ನಮಸ್ತೆ, Sri Gomatha Circle ವತಿಯಿಂದ ಈ ಒಂದು ಚಿತ್ರೀಕರಣ. ಏನ್ ಸರ್ ಇದು? ಏನು ಔಷಧಿ ಎಲ್ಲ ಹಾಕಿ ಹಸುಗಳಿಗೆ? ಹಾ ಹಾ ಹಾ. ಸೊ ಅದ್ರ ಮೇಲೆ ಇದು ನೀವು ಮದ್ದೊಡ್ದಾಗ ಹಸುಗಳ ಮೇಲೆ ನೊಣಗಳು ಏನು ಸೇರಲ್ಲ, ಗಾಯಗಳಾಗಲ್ಲ. ಅದೇ. ಓ, ಅದು ಬೇರೆ. ನೀವು ಇದನ್ನೆಲ್ಲ ಹಸುಗಳನ್ನ ಕಾಡಲ್ಲಿ ಓಡಾಡಿಸೋದ್ರಿಂದ ಮೇವ್ಗೆ ಮೇವ್ಗೆ ಕರ್ಕೊಂಡು ಹೋದಾಗ ಬೇರೆ ಹುಳ ಹುಪ್ಟಗಳು ಬರಬಾರ್ದು ಅಂತ ಇದನ್ನ ಮಾಡಿರೋದಾ? ಹಾ, ಅದೇ. ಹಾ, ಅದಕ್ಕೇನು ಸರ್, ಅವೇನಾನ ಬಾಯ್ ನಾಕ್ಕೊಂಡ್ರೆ ಏನಾಗಲ್ವಾ ಅದು? ಹಾ ಹಾ, ಅದೇ. ಆಮೇಲೆ ಇವಾಗ ಹಾ, ಏನ್ ಬಿಸಿನೀರಾ ತಣ್ಣೀರಾ ಸರ್? ತಣ್ಣೀರು. ಇದು ಇದು ಏನು ವಾರಕ್ಕೊಂದ್ಸಲ ಹಾಕ್ತೀರಾ ಹೇಗೆ? ಅದೇ ಅದೇ. ಸ್ನೇಹಿತರೆ, ಈ ಔಷಧಿ ಹಾಕಿದಾಗ ಅವರು ಕಾಡಲ್ಲೆಲ್ಲ ಓಡಾಡಿಸ್ತಾರೆ ಹಸುಗಳನ್ನ. ಸೊ ಅಲ್ಲಿ ಮೇವಿಗಾಗೋದಾಗ ಅಲ್ಲಿ ಆಗುವಂಥ ಹುಳ ಹುಪ್ಪಟೆಗಳೆಲ್ಲ ಕಚ್ಚಿ ಅವಕ್ಕೆ ತೊಂದರೆ ಆಗಬಾರ್ದು ಅಂತ ಈ ಒಂದು ಔಷಧಿನ ಅವರು ನಮಗೆ ಅಡ್ವೈಸ್ ಮಾಡಿದ್ರು. ಯಾರೇ ಹಸು ಸಾಕಿರೋರು ಇದನ್ನು ಅವ್ರು ಹೇಳಿರುವಂಥ ಔಷಧಿನ ತೊಗೊಂಬಂದು ಇದು ಮಾಡಿ ಹಾಕಿದ್ದೀರಿ ಈ ವಿಡಿಯೋದಲ್ಲಿ. ಇದು ವಿಶೇಷ. ಇವತ್ತೇನು ಅಂದರೆ ಹನ್ನೆರಡು ಗಂಟೆಗೆ ಜನಿಸಿದ ಹಸು, ಹಸುವಿನ ಮರಿ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಹಸುನ ಬೆಳಗ್ಗೆ ಮಾತಾಡಿಸ್ಕೊಂಡು ಇದೆಲ್ಲ ಮಾಡುವಂಥದ್ದು ಸಮಯದಲ್ಲಿ ಅವ್ರಿಗೆ ಗೊತ್ತಿಲ್ವಂತೆ ಹನ್ನೆರಡು ಗಂಟೆಗೆ ಜನಿಸಿದ ಗುಜರಾತ್ ಟೈಪು ಗಿರ್ ತಳಿ ಇದು. ಈ ಒಂದು ಹಸುನ ತುಂಬ ಸಂತೋಷ ಆಯಿತು ಇವತ್ತು ಇದನ್ನು ನೋಡ್ತಾ, ಇದರ ಜೊತೆಯಲ್ಲಿ ನಮ್ಮ ಸಮಯನ ಕಳೀತಾ, ಆಮೇಲೆ ತಿರ್ಗಾ ನಮ್ಮದು ಗೋಮಾತಾ ಸ ತಾಯಿ, ಅವ್ರ ತಾಯಿ ಇದ್ದಾರೆ ನೋಡಿ, ಆ ತಾಯಿ ಜನಿಸಿರುವಂಥದ್ದು. ಮತ್ತು ಈ ದಿನ ಇವತ್ತು ನಮ್ಮ ಗೋಮಾತಾ ಸೇವಾ ಕಾರ್ಯಕ್ರಮವನ್ನು ಒಂದು ಸೀಮೆ ಹಸುವಿನ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿ ಆಯಿತು. ಗಿರ್ ತಳಿ ಹಸು, ಗಿರ್ ತಳಿಯ ಒಂದು ಜನಿಸಿದ ಇವತ್ತು ಹನ್ನೆರಡು ಗಂಟೆ ಶ ನಾ ಕೊನೆ ಶನಿವಾರ, ಶ್ರಾವಣ ಶನಿವಾರ ಈ ಒಂದು ಈ ಸಮಯದಲ್ಲಿ ಹಸುವಿನ ಮರಿ ತುಂಬ ಮುದ್ದಾಗಿದೆ. ನಮಗೂ ತುಂಬ ಸಂತೋಷ ಆಯಿತು. ಒಂದು ಸೇವೆ ಮಾಡೋ ಕಾರ್ಯಕ್ರಮವನ್ನು ಮುಗಿಸುತ್ತಾ ಈ ಒಂದು ಗೋಮಾತಾ ಸರ್ಕಲ್ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮಸ್ಕಾರ. ನಮ್ಮ ನಿಮ್ಮೆಲ್ಲರ ಸೇವೆ ಇದ್ದರೆ ಮುಂದಿನ ದಿನಗಳಲ್ಲಿ ಗೋಧೂಳಿ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊತಾ ಇದ್ದೀರಿ. ತಾವೆಲ್ಲರೂ ಸಹಕರಿಸಿದ್ರೆ ಮುಂದಿನ ದಿನದಲ್ಲಿ ಒಂದು ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತ ತಮ್ಮೆಲ್ಲರ ಸಹಕಾರ ಇದ್ದರೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ದಯವಿಟ್ಟು ಜೋಮಾ ಗೋಮಾತಾ ಸರ್ಕಲ್ ಜೊತೆಗೆ ತಾವೆಲ್ಲ ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ.